ಮಂಡ್ಯದ ಕೆರಗೋಡಿನಲ್ಲಿ ಹನುಮಧ್ವಜ ತೆರವು ವಿವಾದಕ್ಕೆ ಸಂಬಂಧಪಟ್ಟಂತೆ ನಾಳೆ ಹಿಂದೂ ಪರ ಸಂಘಟನೆಗಳು ಮಂಡ್ಯ ನಗರವನ್ನ ಬಂದ್ ಮಾಡುವಂತಹ ನಿಟ್ಟಿನಲ್ಲಿ ಕರೆ ಕೊಟ್ಟಿದ್ವು. ಆದರೆ ಹನುಮಧ್ವಜ ತೆರವು ಖಂಡಿಸಿ ನಾಳೆ ಕರೆದಿದ್ದಂತಹ ಮಂಡ್ಯ ಬಂದ್ ಆಗೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಜನರಿಗೆ ತೊಂದರೆ ಆಗಬಾರದು ಎಂಬ ನಿಟ್ಟಿನಲ್ಲಿ ಬಂದ್ ಡೌಟ್ ಅಂತ ಹೇಳಲಾಗ್ತಾ ಇರುವಂಥದ್ದು. ಮಂಡ್ಯದಲ್ಲಿ ಬಿಜೆಪಿ ಮುಖಂಡ ಅಶೋಕ್ ಜಯರಾಮ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಜರಂಗ ದಳ ಹಾಗೇನೆ ವಿಶ್ವ ಹಿಂದೂ ಪರಿಷತ್ ಬಂದ್ಗೆ ಕರೆ ನೀಡಿದ್ವು. ನಾಳಿನ ಬಂದ್ಗೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಬೆಂಬಲ ನೀಡ್ತಾ ಇಲ್ಲ, ಅಲ್ಲದೆ ಅಂಗಡಿ ಮುಂಗಟ್ಟುಗಳನ್ನು ಕೂಡ ಬಲವಂತವಾಗಿ ಮುಚ್ಚಿಸೋದಿಲ್ಲ ಅಂತ ಅಶೋಕ್ ಜಯರಾಮ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ತಾರೀಕು ಹಿಂದೂ ಜಾಗರಣ ವೇದಿಕೆಯವರು, ಬಜರಂಗ್ ದಳದವರು, ಬಜರಂಗ್ ಸೇನೆ ಮತ್ತು ವಿಶ್ವ ಹಿಂದೂ ಪರಿಷತ್ತು, ಎಲ್ಲದಕ್ಕಿಂತ ಹೆಚ್ಚಾಗಿ ಕೆರಗೋಡ್ನ ಗ್ರಾಮಸ್ಥರು, ರಾಮ ಮಂದಿರ ಭಜನಾ ಮಂಡಳಿಯವರು, ಏನು ಅಲ್ಲಿನ ಸ್ಥಳೀಯ ಮುಖಂಡರುಗಳು ಇವರೆಲ್ಲರೂ ಸೇರಿ ಒಂದು ಫೆಬ್ರವರಿ 9 ಒಂದು ಮಂಡ್ಯ ಬಂದನ್ನು ಮಾಡಬೇಕು ಅಂತೇಳಿ ಒಂದು ಕರೆಯನ್ನು ಕೊಟ್ಟಿದ್ದರು. ಕೆರಗೋಡಿನಲ್ಲಿ ಒಂದು ಬಂದ್ ಆಗಬೇಕು ಸ್ಥಳೀಯವಾಗಿ, ಜೊತೆಗೆ ಮಂಡ್ಯ ಗ್ರಾಹಕರ ಇಲ್ಲಿ ಸಾರ್ವಜನಿಕರ ಬೆಂಬಲ ಕೂಡ ಪಡಿಬೇಕು ಅನ್ನೋ ನಿಟ್ಟಿನಲ್ಲಿ ಮಂಡ್ಯ ಬಂದ್ ಅನ್ನುವಂಥದ್ದನ್ನ ಏನು ಕರೆ ಕೊಟ್ಟಿದ್ದರು. ನಾವು ಇದರಲ್ಲಿ ರಾಜಕೀಯವನ್ನು ಬೆರೆಸಬಾರ್ದು ಅಂತೇಳಿ ನಾವು ಸ್ಥಳೀಯ ಮುಖಂಡರಾದ ರಘುನಂದನ್ ಅವರು, ರಾಮಚಂದ್ರರವರು ಇವರೆಲ್ಲರೂ ಕೂಡ ಮಾತಾಡಿ ಇವತ್ತು ನಾಳೆ ಏನು ಮಂಡ್ಯ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಈ ವಿಚಾರವಾಗಿ ಕೆರಗೋಡು ಮಟ್ಟದಲ್ಲಿ ಸ್ಥಳೀಯವಾಗಿ ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇರ್ತದೆ. ರಾಮ ಮಂದಿರ ಭಜನಾ ಮಂಡಳಿಯವರು, ಅಲ್ಲಿ ಹನುಮ ದೇವಸ್ಥಾನದ ಭಕ್ತಾದಿಗಳು, ಹನುಮ ಧ್ವಜವನ್ನು, ಅರ್ಜುನ ಧ್ವಜಸ್ತಂಭವನ್ನು ಸ್ಥಾಪನೆ ಮಾಡಿದಂಥ ಏನು ತಂಡ ಇತ್ತು, ಸ್ಥಳೀಯರು, ಇವರೆಲ್ಲರ ಪರವಾಗಿ ನಾವು ಸಂಪೂರ್ಣವಾಗಿ ನಿಲ್ತೀವಿ. ಈ ಒಂದು ವಿಷಯ ತಾಂತ್ರಿಕ ಕೊನೆ ಹಂತದ ರೀಚ್ ಆಗೋ ತನಕ ನಾವು ಅವ್ರ ಜೊತೆ ಇರ್ತೀವಿ ಅಂತೇಳಿ ಅವ್ರಿಗೆ ಭರವಸೆಯನ್ನು ಕೊಡ್ತೀವಿ. ಆದರೆ ಏನಾಗ್ತಾಯಿದೆ ಅಂತೇಳಿದ್ರೆ, ನಾಳೆ ಒಂದು ಇಲ್ಲಿ ಎಕ್ಸಾಮ್ನ ಮಕ್ಕಳಿಗೆ ಎಕ್ಸಾಮ್ನ ಸಮಯ, ಗ್ರಾಹಕರಿಗೆ ವ್ಯಾಪಾರ ವಹಿವಾಟು ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಮಂಡ್ಯ ಬಂದ್ ಅನ್ನುವಂಥದ್ದೇನಿದೆ ಅದಕ್ಕೆ ನಮ್ಮ ಬಾಹ್ಯ ಬೆಂಬಲವೇ ಇರ್ತದೆ. ಆದರೆ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.